ಇನ್ನು Tumkur ಲೋಕಸಭಾ ಕ್ಷೇತ್ರ ಕೂಡ ಬಹಳ ಕಾವು ಪಡೆದುಕೊಳ್ತಾ ಇದೆ. ಯಾಕಂದ್ರೆ ಇಲ್ಲಿ ಸೋಮಣ್ಣ ಓಡಾಟ ನಿರಂತರವಾಗಿ ನಾವು ನೋಡ್ತಾ ಇದ್ದೀವಿ. ಸೊ Tumkur BJP ಟಿಕೆಟ್ಗಾಗಿ ಸೋಮಣ್ಣ ಅವರ ಭಾರೀ ಕಸರತ್ತು ನಡೀತಿದೆ. Tumkur ಜಿಲ್ಲೆಯಲ್ಲಿ ಸೋಮಣ್ಣ ಓಡಾಟ ಮುಂದುವರೆದಿದೆ. ಆಲ್ಮೋಸ್ಟ್ ಒಂದು ತಿಂಗಳಿನಿಂದ ಪ್ರತಿಯೊಂದು ಕಾರ್ಯಕ್ರಮ, ದೇವಾಲಯಗಳಿಗೆ ಹೋಗೋದು, ಮುಖಂಡರ ಮನೆಗಳಿಗೆ ಭೇಟಿ ಕೊಡೋದು, ಅಲ್ಲಿರುವಂತಹ ಲೋಕಲ್ ಲೀಡರ್ಗಳನ್ನ ಜೊತೆಗೆ ಮೀಟಿಂಗ್ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಿನ್ನೆ ಮೂರು ಮಠಗಳು, ಕೆಲ ಮುಖಂಡರ ಮನೆಗಳಿಗೆ V Somanna ಭೇಟಿ ನೀಡಿದ್ದಾರೆ. ಕೊರಟಗೆರೆಯ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ, ಕುಂಚಿಟಿಗ ಮಠದ ಹನುಮಂತನಾಥ ಸ್ವಾಮೀಜಿ ಅವರ ಭೇಟಿಯಾಗಿದ್ದಾರೆ. ಸಿದ್ಧಗಂಗಾ ಮಠಕ್ಕೂ ಕೂಡ ಭೇಟಿ ನೀಡಿ ಸ್ವಾಮೀಜಿ ಜೊತೆ ಮಾತುಕತೆ ನಡೆಸಿದ್ದಾರೆ ಸೋಮಣ್ಣ. ಸೊ ಹಿಂದೆಂದೂ ಕೂಡ ಸೋಮಣ್ಣ ಓಡಾಡದಷ್ಟು ಈಗ Tumkur ಇನಲ್ಲಿ V Somanna ಅವ್ರನ್ನ ನಾವು ನೋಡ್ತಾ ಇದ್ವಿ. ಪ್ರತಿದಿನ ಒಂದಷ್ಟು ಕಾರ್ಯಕ್ರಮಗಳಿಗೆ, ಇತ್ತೀಚೆಗಷ್ಟೇ ಮದುವೆ ಕಾರ್ಯಕ್ರಮಗಳು, ಸ್ಥಳೀಯ ನಾಯಕರ ಮನೆಗಳಿಗೆ ಹೋಗಿ ಭೇಟಿ ಮಾಡಿ ಮಾತನಾಡೋದು, ಹಾಗೆ ಮಠಾಧೀಶರನ್ನ ಭೇಟಿಯಾಗಿ ಮಾತನಾಡುವಂಥದ್ದೆಲ್ಲವೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಿನ್ನೆ ಮೂರು
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಮಠಕ್ಕೆ, ದೇವಸ್ಥಾನಗಳಿಗೆಲ್ಲ ಕೂಡ ಭೇಟಿ ನೀಡಿದ್ದಾರೆ. ಸೊ ಮುಖಂಡರ ಮನೆಗಳಿಗೂ ಹೋಗಿ ಒಂದಷ್ಟು ಮಾತುಕತೆ ನಡೆಸಿದ್ದಾರೆ. ಸೊ ಆ ಮೂಲಕ Tumkur ಲೋಕಸಭಾ ಕ್ಷೇತ್ರದ ಟಿಕೆಟ್ ಏನಿದೆ ಅದಕ್ಕೆ ಬಲವಾದಂಥ ಟವಲ್ ಹಾಕ್ತಿದ್ದಾರೆ V Somanna ಅಂತ ಚರ್ಚೆ ಜೋರಾಗ್ತಾ ಇದೆ. ಸೊ Tumkur ಇನಲ್ಲಿ BJP ಟಿಕೆಟ್ಗಾಗಿ ಬಹಳ ಪೈಪೋಟಿ ಇದೆ. ಸಾಲು ಸಾಲು ನಾಯಕರು ಕಸರತ್ತು ನಡೆಸ್ತಾ ಇದ್ದಾರೆ. ಪೈಪೋಟಿಯ ನಡುವೆ ಮತ್ತೊಂದು ಹೆಸರು ಈಗ ಮುನ್ನೆಲೆಗೆ ಬರ್ತಾ ಇದೆ. ಸಿದ್ಧಗಂಗಾ ಆಸ್ಪತ್ರೆ ವೈದ್ಯ ಡಾಕ್ಟರ್ ಪರಮೇಶ್ ಹೆಸರು ಮುನ್ನೆಲೆಗೆ ತೀವ್ರ ಕುತೂಹಲ ಮೂಡಿಸಿದಂಥದ್ದು. ನಾನೂ ಕೂಡ ಆಕಾಂಕ್ಷಿ ಅಂತ ಹೇಳ್ತಿರುವಂತಹ ವೈದ್ಯ ಡಾಕ್ಟರ್ ಪರಮೇಶ್. ಹಾಗಾಗಿ ಈಗ ಒಂದ್ ಕಡೆ JC Madhuswamy, ಇನ್ನೊಂದ್ ಕಡೆ V Somanna, ಇಂಥ ಘಟಾನುಘಟಿಗಳ ಜೊತೆಗೆ ಈಗ ಡಾಕ್ಟರ್ ಪರಮೇಶ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಾನು ಕೂಡ ಆಕಾಂಕ್ಷಿ ಅಂತ ವೈದ್ಯ ಡಾಕ್ಟರ್ ಪರಮೇಶ್ ಹೇಳ್ತಿದ್ದಾರಂತೆ ಈಗ. ಸೊ BJP ಟಿಕೆಟ್ಗಾಗಿ ಈಗ ಟ್ರಯಾಂಗ್ಯುಲರ್ ಫೈಟ್ ಶುರು ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ಯಾರಿಗೆ ಫೈನಲಿ High Command ಅಸ್ತು ಅಂತ ಹೇಳುತ್ತೆ, ಅದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಆದರೆ ಸೋಮಣ್ಣ ಮಾತ್ರ ನಿರಂತರವಾಗಿ ಓಡಾಟ ನಡೆಸ್ತಲೇ ಇದ್ದಾರೆ. ನಮ್ಮ Tumkur ಇನ ಪ್ರತಿನಿಧಿ ಮಹೇಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಹೇಶ್, ಸೋಮಣ್ಣ ಇದುವರೆಗೆ ಇಷ್ಟು ದಿನಗಳ ಕಾಲ ಯಾವತ್ತೂ ಕೂಡ ಈ ಹಿಂದೆ ನಾವು ಇಷ್ಟು ಓಡಾಡಿರುವಂಥದ್ದನ್ನ ಈ ಭಾಗದಲ್ಲಿ Tumkur ಇನಲ್ಲಿ ನೋಡಿಲ್ಲ. ಈಗ ನಿರಂತರವಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ಇನ್ನೊಂದ್ ಕಡೆ ಮಾಧುಸ್ವಾಮಿ ಅಂತ ನಾಯಕರು, ಅಲ್ಲೇ ಲೋಕಲ್ ಲೀಡರ್, ಜೊತೆಗೆ ಡಾಕ್ಟರ್ ಪರಮೇಶ್ ಹೆಸರು. ಈಗ ಟ್ರಯಾಂಗ್ಯುಲರ್ ಫೈಟ್ ಶುರು ಆಯ್ತಾ Tumkur ಇನಲ್ಲಿ?
ಹೌದು ಅವಿನಾಶ್, ಏನು Tumkur ಜಿಲ್ಲೆಯಲ್ಲಿ ಸೋಮಣ್ಣರ ಓಡಾಟ ಮುಂದುವರೆದಿದೆ ಅಂತ ಹೇಳ್ಬೋದು. ವಿವಿಧ ಮಠಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆಯುವಂತದ್ದು ಕೂಡ ನಿಟ್ಟಿನಲ್ಲಿ ಎಲ್ಲಾ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. Tumkur ಜಿಲ್ಲಾ BJP ಟಿಕೆಟ್ ಮೇಲೆ ಪಟ್ಟು ಹೆಚ್ಚಿಸಿರುವಂತಹ ಸೋಮಣ್ಣ ಅವರು ನಿನ್ನೆ ಮೂರು ಮಠಗಳಿಗೆ ಮತ್ತು ಕೆಲ ಮುಖಂಡರ ಮನೆಗಳು ಕೂಡ ಭೇಟಿ ನೀಡಿರುವಂತದ್ದು. ಪ್ರಮುಖವಾಗಿ ಏನು ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟದ ವೀರಶೈವ ಸಮುದಾಯವಂತ ಏನು ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮತ್ತೆ ಯಲ್ಲರಾಂಪುರದ ಕುಂಚಿಟಿಗ ಮಠದ ಸ್ವಾಮೀಜಿ ಶ್ರೀ ಹನುಮಂತನಾಥ ಸ್ವಾಮೀಜಿಗಳನ್ನ ಭೇಟಿಯಾಗಿ ಚರ್ಚೆ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಇದ್ರ ಜೊತೆಗೆ ಸಿದ್ಧಗಂಗಾ ಮಠದ ಏನು ಸಿದ್ಧಲಿಂಗ ಶ್ರೀಗಳನ್ನು ಭೇಟಿಯಾಗಿ ಕೂಡ ಚರ್ಚೆ ಮಾಡಿರುವಂತದ್ದು. ಇದ್ರ ಜೊತೆಗೆ ಸಾಕಷ್ಟು ಒಂದು ಆಕಾಂಕ್ಷಿಗಳ ದಂಡು ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಸ್ಥಳೀಯ ನಾಯಕತ್ವ ಸಲುವಾಗಿ ಏನು ಮಾಧುಸ್ವಾಮಿ ಜೊತೆಗೆ ಈಗ ಸದ್ಯ ಏನು ಸಿದ್ಧಗಂಗಾ ಆಸ್ಪತ್ರೆ ವೈದ್ಯರಾದಂತಹ ಡಾಕ್ಟರ್ ಪರಮೇಶ್ವರ್ ಹೆಸರು ಕೂಡ ಮುನ್ನೆಲೆಗೆ ಬಂದಿರುತ್ತು. ಪ್ರಮುಖವಾಗಿ Tumkur ಜಿಲ್ಲೆಯಲ್ಲಿ ಒಟ್ಟು ಈಗ 3ರಿಂದ 4 ಏನು ಆಕಾಂಕ್ಷಿಗಳ ದಂಡೆ ಎಂದು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗ ಸದ್ಯ ಇದರ ನಡುವೆ Tumkur ಜಿಲ್ಲೆಯಲ್ಲಿ ನಿರಂತರವಾಗಿ ಸೋಮಣ್ಣರ ಓಡಾಟ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪಟ್ಟು ಸೆಳೆಸಲ್ಲ, ಮತ್ತೆ High Command ಕೂಡ ನನಗೆ ಟಿಕೆಟ್ ಸಿಗುವಂತ ವಿಶ್ವಾಸ ಕೂಡ ಇರುವಂತದ್ದು. ಇದ್ರ ಜೊತೆ ನಿನ್ನೆ ಕೂಡ ಹೇಳಿಕೆ ನೀಡಿದ್ದಾರೆ, ಏನು Tumkur ಜೊತೆಗೆ ಎಲ್ಲಾದ್ರೂ ಯಾರೇ ಎಲ್ಲಾದ್ರೂ ಕೂಡ ಸ್ಪರ್ಧೆ ಮಾಡಕ್ಕೂ ನಾನು ರೆಡಿ ಇದೆಯಾ ಅಂತ ಹೇಳಿದ್ದೀನಿ ಅಂತ ಹೇಳಿ ನಿನ್ನೆ ಕೂಡ ಹೇಳಿಕೆ ಕೂಡ ನೀಡಿರುವಂತದ್ದು. ಸದ್ಯ ಏನು Tumkur ನಲ್ಲಿ ಸ್ಪರ್ಧೆ ಮಾಡ್ತೀನಿ ಅನ್ನೋದು ಕೂಡ ಮೇಲ್ನೋಟಿಗೆ ಕಂಡು ಬರ್ತಾರಂತ ಹಿನ್ನೆಲೆಯಲ್ಲಿ Tumkur ಜಿಲ್ಲೆಯಲ್ಲಿ ಸೋಮಣ್ಣರ ಓಡಾಟ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅವಿನಾಶ್.
ಧನ್ಯವಾದ ಮಹೇಶ್.